ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ ಬೆಂಗಳೂರು ರಿಯಲ್ ಎಸ್ಟೇಟ್ ಮಾರಾಟಕ್ಕೆ ಸುಸ್ವಾಗತ. ಇಂದು ನಾನು ಒಂದು ಬೆಡ್ ರೂಮ್ ಸ್ವತಂತ್ರ ಮನೆಯ ಬಗ್ಗೆ ವಿವರಿಸಲಿದ್ದೇನೆ. ಇದು ಕ್ರಾಸ್ ಬಿಟ್ ಮನೆ. ಅದಕ್ಕಾಗಿಯೇ ನೀವು ಈ ಮನೆಯನ್ನು ಅತ್ಯಂತ ಕಡಿಮೆ ಬೆಲೆಗೆ ಪಡೆಯುತ್ತೀರಿ. ಈ ಮನೆಯ ಒಟ್ಟು ಆಕ್ಯುಪೆನ್ಸಿ ನೂರ ಒಂದು ಚದರ ಗಜಗಳು. ಇದು ವಿಶಾಲವಾದ ಒಂದು ಬೆಡ್ ರೂಮ್ ಸ್ವತಂತ್ರ ಮನೆ. ಇದು ಒಂದು ಬೆಡ್ ರೂಮ್ ಸ್ವತಂತ್ರ ಮನೆಯಾಗಿರುವುದರಿಂದ ಮತ್ತು ಮಾಲೀಕರಿಗೆ ತುರ್ತಾಗಿ ಹಣದ ಅಗತ್ಯವಿದೆ. ಸ್ನೇಹಿತರೇ, ದಯವಿಟ್ಟು ಮನೆಯ ಬಗ್ಗೆ ಹೆಚ್ಚಿನ ವಿವರಗಳಿಗಾಗಿ ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ. ನೀವು ವಿಡಿಯೋವನ್ನು ಬಿಟ್ಟುಬಿಟ್ಟರೆ ನೀವು ಯಾವುದೇ ಪ್ರಮುಖ ಮಾಹಿತಿಯನ್ನು ಕಳೆದುಕೊಳ್ಳಬಹುದು. ಈ ನೂರ ಒಂದು ಚದರ ಗಜಗಳ ಮನೆಯನ್ನು ನೀವು ಕೇವಲ ಐದು ಲಕ್ಷಕ್ಕೆ ಪಡೆಯುತ್ತೀರಿ. ಮಾಲೀಕರು ತಕ್ಷಣದ ಖರೀದಿದಾರರನ್ನು ಮಾತ್ರ ಹುಡುಕುತ್ತಿದ್ದಾರೆ. ನೀವು ಈ ಮನೆಗೆ ಜಿ ಪ್ಲಸ್ ಒನ್ ಅನುಮೋದನೆಯನ್ನು ಸಹ ಹೊಂದಿದ್ದೀರಿ. ನೀವು ಮನೆಯ ಮುಂದೆ ದೊಡ್ಡ ಪಾರ್ಕಿಂಗ್ ಅಂತರವನ್ನು ಹೊಂದಿದ್ದೀರಿ. ಈ ವಿಶಾಲವಾದ ಪಾರ್ಕಿಂಗ್ ಅನ್ನು ನೀವು ನೋಡುತ್ತೀರಾ. ನಾವು ನೀವು ಸುಲಭವಾಗಿ ಒಂದು ಬೈಕು ಮತ್ತು ಒಂದು ಕಾರನ್ನು ನಿಲ್ಲಿಸಬಹುದು. ಈಗ ನಾವು ಟೆರೇಸ್ ನೋಟವನ್ನು ನೋಡೋಣ. ಈ ಮನೆಯು ನೆಲ ಮತ್ತು ಮೊದಲ ಮಹಡಿಯ ಅನುಮೋದನೆಯನ್ನು ಹೊಂದಿದೆ. ನೀವು ಈ ಮನೆಯನ್ನು ಬಯಸಿದರೆ ನೀವು ನೇರವಾಗಿ ನಮ್ಮ ಕಚೇರಿಗೆ ಭೇಟಿ ನೀಡಬಹುದು. ಇದು ಅಭಿವೃದ್ಧಿ ಹೊಂದಿದ ಪ್ರದೇಶವಾಗಿದೆ. ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀವು ಉತ್ತಮ ಕಟ್ಟಡವನ್ನು ಹೊಂದಿದ್ದೀರಿ. ಈ ಕಡಿಮೆ ಬಜೆಟ್ ಮನೆಯನ್ನು ನೀವೆಲ್ಲರೂ ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ.